ಎಸ್, ನೀವು ರಂಗಭೂಮಿ ಕಲಾವಿದ ಅಂತ ಹೇಳ್ತಾರೆ. ಸೊ ರಂಗಭೂಮಿಯಿಂದ ಸಿನಿಮಾ ಆಬ್ವಿಯಸ್ಲಿ ಕೆಲವರು ಆರಿಸ್ಕೊಳ್ತಾರೆ, ಕೆಲವರು ಬೇರೆ ಕಡೆ ಹೋಗ್ತಾರೆ.
ಹೌದು
ಇಲ್ಲಪ್ಪ ಸಿನಿಮಾ ಕಷ್ಟ, ಕಾಂಪಿಟೇಷನ್ ಜಾಸ್ತಿ, ಇವಾಗ ಹೊಸೊಬ್ರನ್ನ ಅಕ್ಸೆಪ್ಟ್ ಮಾಡಿದ್ರು ಎಲ್ಲೋ ಮತ್ತೆ ನಾವು ಸ್ಟಾರ್ಸ್ಗಳ ಹಿಂದೆನೇ ಹೋಗ್ತೀವಿ, ಆ ಥರ ಎಲ್ಲ ಒಂದಷ್ಟು ಚಾಲೆಂಜಿಂಗ್ ಆಗಿದೆ. ನೀವು ಹೀರೋ ಆಗೋಕ್ಕೆ ಎಷ್ಟು ಮೌಲ್ಡ್ ಆಗಿದ್ರಾ?
ಸರ್, ಮೇಡಮ್, ಮೊದಲನೇದಾಗಿ ರಂಗಭೂಮಿನೇ ಒಂದಷ್ಟು ಮೋಲ್ಡ್ ಮಾಡಿಬಿಡುತ್ತೆ, ಅದು ಯಾವುದೇ ಫೀಲ್ಡ್ಗಾಗಲಿ. ಮೇನಾಗಿ ರಂಗಭೂಮಿ ನಮಗೆ
ಬಟ್ ರಂಗಭೂಮಿ ಮೌಲ್ಡ್ ಮಾಡುತ್ತೆ, ಆದರೆ ಕಾಂಪಿಟೇಷನ್ ಇಲ್ಲಿ ಜಾಸ್ತಿ ಇದೆ.
ಖಂಡಿತ ಖಂಡಿತ. ಆ ಕಾಂಪಿಟೇಷನ್ಗೆ ಈಗಿನ ಜನ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅದನ್ನೆಲ್ಲ ರೀಚ್ ಮಾಡೋಕ್ಕೆ ಏನೇನು ಬೇಕೋ ಅದನ್ನು ತಯಾರಿ ಮಾಡಿಕೊಂಡೇ ಈ ಸಿನಿಮಾನ ಮಾಡ್ತಾಯಿದ್ದೀವಿ. ಅದ್ರ ಜೊತೇಲಿ ನಾನು ಇದನ್ನು ಕಂಟೆಂಟ್ನ ನಂಬ್ತಾಯಿದ್ದೀನಿ. ಕಂಟೆಂಟ್ ಚೆನ್ನಾಗಿದ್ದರೆ 100% ಜನ ಒಪ್ಕೋತಾರೆ ಅನ್ನೋದು. ಆಮೇಲೆ ಮೇನಾಗಿ ನಾವು ಯಾವ ಥರ ಪ್ರಮೋಷನ್ ಮಾಡ್ತೀವಿ, ಈಗ ನಾವು ಸಿನಿಮಾ ಎಷ್ಟೇ ಮಾಡಿದ್ರು ಕೂಡ ಪ್ರಮೋಷನ್ ಮೇಲೆ ನಮ್ಮ ಸಿನಿಮಾ ಏನು ಅನ್ನೋದ್ರ ಮೇಲೆ ನಿಂತಿರುತ್ತೆ. ಈಗ ಪ್ರಮೋಷನ್ ನಾವು ಅಷ್ಟು ಚೆನ್ನಾಗಿ ಮಾಡಿ ಒಳಗಡೆ ಪ್ರಾಡಕ್ಟ್ ಕೂಡ ಅಷ್ಟೇ ಚೆನ್ನಾಗಿದ್ದರೆ ನನಗೆ ಗೊತ್ತಿದ್ದಂಗೆ ಜನಕ್ಕೆ ತಲುಪಿ ಅವ್ರು ನಮ್ಮನ್ನು ನೋಡಿದಾಗ ಎಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲೇ ಸಿನಿಮಾನ ಮಾಡಿದ್ದೀವಿ.
ಎಸ್ ಸರ್, ನಿಮ್ಮ ಶೂಟಿಂಗ್ ಎಷ್ಟು ದಿನ ಇತ್ತು ಸರ್?
ಒಂದು ಆಲ್ಮೋಸ್ಟ್ ಒಂದು 15 ಡೇಸ್ ವರ್ಕ್ ಮಾಡಿದ್ದೀನಿ ನಾನು.
ಸೊ ಹೇಗಿತ್ತು? ಯಾಕಂದರೆ ನೀವು ಹೊಸಬ್ರ ಜೊತೆನೂ ಮಾಡಿದ್ದೀರಾ, ಹಳೆಬ್ರ ಜೊತೆನೂ ಮಾಡಿದ್ದೀರಾ.
ಹ್ಞೂ
ಸೊ ಈ ಚೇಂಜ್ ಓವರೆಲ್ಲ ಹೇಗಿತ್ತು?
ಅಂದರೆ ಅದೇ ಇವರು ಸಿನಿಮಾಗೆ, ಈ ಸಿನಿಮಾದಲ್ಲಿ ಹೀರೋ ಆಗಿ ಇವರು ಹೊಸೊಬ್ಬರು, ಬಟ್ ಇವರಿಗೆ ಎಕ್ಸ್ಪೀರಿಯೆನ್ಸ್ ಇದೆ, ಸಿನಿಮಾಗಳಲ್ಲಿ ಕೆಲಸ ಮಾಡಿರೋಂಥ ಎಕ್ಸ್ಪೀರಿಯೆನ್ಸ್ ರಘು ಅವ್ರಿಗೂ ಇದೆ, ಸರ್ಗೂ ಇದೆ. ಆಮೇಲೆ ನಮ್ಮ ಡೈರೆಕ್ಟ್ರು ಒಂದು ಸಿನಿಮಾಗಳು ತುಂಬ ಮಾಡಿದ್ದಾರೆ, ಅವ್ರ ಡೈರೆಕ್ಷನಲ್ಲಿ ಇದು ಫಸ್ಟ್ ಸಿನಿಮಾ. ಸೊ ಎಲ್ಲ ತುಂಬ ಚೆನ್ನಾಗಿ ನಡ್ಕೊಂಡ್ರು, ಚೆನ್ನಾಗಿತ್ತು experience. It was very nice.
ಬೇರೆ ಸಿನಿಮಾ ಬೇರೆ ಕತೆಗೆ ಕಂಪೇರ್ ಮಾಡಿದ್ರೆ ಇದು ವರ್ಕೌಟ್ ಆಗುತ್ತೆ ಫಸ್ಟ್ ಡೇನೆ ಅಂತ ಅನಿಸುತ್ತಾ?
ಮ್ಯಾಮ್, ಇಲ್ಲಿ ಆ್ಯಕ್ಚುಲಿ ಫಾರ್ಮುಲಾ ಇಲ್ಲ, ಅಂದರೆ ಸಿನಿಮಾದಲ್ಲಿ ಹೇಳ್ತಾ ಇರೋದು.
ಹಾಂ, ಬಟ್ ಫಾರ್ಮುಲಾ ಸಿನಿಮಾದಲ್ಲಿಲ್ಲ, ಆದರೆ ಜನರು ಮೈಂಡಲ್ಲಿ ಫಾರ್ಮುಲಾ ಕೆಲವೊಂದೊಂದು ಇರುತ್ತೆ.
ಅದೇ ನಮ್ಮ ಇರುತ್ತೆ.
ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಕತೆ ಬೇಕು, ಈ ಕತೆ ಬೇಕು, ಇನ್ಯಾವುದೋ ಒಂದು ಭಾಷೆ ಸಿನಿಮಾ ನೋಡ್ತಾರೆ, ಆ ಕತೆ ಬೇಕು. ಜನ ಹಿಂಗೇ ಹೋಗ್ತಾ ಇರ್ತಾರೆ.
ಹೌದು.
ಹೌದು, ಆದರೆ ನಾನು ಹೇಳೋದೇನೆಂದರೆ ನಮಗೆ ಜನರು ಅಷ್ಟೇ, ನಿಮಗೆ ಯಾವುದೇ ಕತೆ ಹೇಳಿ ಅವ್ರನ್ನ ರಂಜಿಸ್ಕೊಂಡು ಅವ್ರನ್ನ ಎಂಗೇಜ್ ಮಾಡ್ಕೊಂಡು ಹೇಳಿದ್ರೆ ಒಪ್ಕೋತಾರೆ. ನಾವು ಅವ್ರನ್ನ ಡಿಸ್ಟರ್ಬ್ ಮಾಡದಿದ್ದಂಗೆ ಖುಷಿ ಖುಷಿಯಾಗಿ ಎಂಟರ್ಟೈನ್ ಮಾಡಬೇಕು. ಅದನ್ನು ಇವರು ಈ ಟೀಮ್ ಅವರು ಅದನ್ನು ಮಾಡಿದ್ದಾರೆ. ನಮಗೆ ಎಂಟರ್ಟೈನ್ಮೆಂಟಿಗೋಸ್ಕರ ನಾವು ಬರ್ತೀವಿ. ಸೊ ಫುಲ್ ನಿಮಗೆ ಮೂವಿ ಎಂಟರ್ಟೈನ್ ಮಾಡುತ್ತೆ ಅನ್ನೋ ನಂಬಿಕೆ ನನಗಿದೆ.